ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ಗೆ ನಾನು ನೀಡಲು ಬಂದು ಟೆನ್ ತೊಗೊಂಡಿದ್ದೀನಿ ತುಂಬಾ ಈಸಿಯಾಗಿ ಹಾಕುವಂಥ ಕ್ರೋಶಾ ಡಿಸೈನು ಒಂದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು ಇದಕ್ಕೆ ನಾನು ಈ ರೀತಿ ಸ್ವಲ್ಪ ಬಿಗ್ ಸೈಜ್ ಬೀಡ್ಸ್ ಇದು ತ್ರೀ ಎಮ್ ಎಮ್ಗಿಂತ ಸ್ವಲ್ಪ ಬಿಗ್ ಸೈಜು ತ್ರೀ ಎಮ್ ಎಮ್ ಬೀಡ್ಸ್ ಆದರೂ ತಗೊಳ್ಬೋದು ಆಲ್ರೆಡಿ ಥ್ರೆಡ್ಡಿಗೆ ಹಾಕ್ಕೊಂಡಿದ್ದೀನಿ ಬೀಡ್ಸ್ಗಳನ್ನ ನಾನಿಲ್ಲಿ ಆರು ವೇಳೆದಾರಕ್ಕೆ ಈ ರೀತಿ ಬೀಡ್ಸನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ತುದಿಯಲ್ಲಿ ಒಂದು ನಾಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ಒಂದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು ತುಂಬ ಈಸಿಯಾಗಿ ಹಾಕುವಂಥದ್ದು ಫ್ರೆಂಡ್ಸ್ ನೀವು ಆದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ನಾನು ಈ ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾ ಇದ್ದೀನಿ ಅಂದರೆ ಸೀದಾ ಸೈಡಿಂದ ಹಾಕ್ತಾಯಿ ಮೊದಲಿಗೆ ಲೇಸಿಗೆ ಅಂದರೆ ಬಟ್ಟೆ ಮೇಲೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ ಇವಾಗ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತಾ ಸೆಕ್ಯೂರ್ ಸೆಕ್ಯೂರಾಗಿರುತ್ತೆ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ ಎರಡು ಸಲ ಈ ರೀತಿ ಲಾಕ್ ಮಾಡಿಕೊಳ್ಬೇಕು ಎರಡು ಸಲ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಈ ಡಿಸೈನಲ್ಲಿ ನಾನು ಸ್ಟಾರ್ಟಿಂಗೆ ಕುಚ್ಚು ಕಟ್ಟೋದಕ್ಕೆ ಪ್ಲೇಸನ್ನು ಬಿಡ್ತಾಯಿ ಸೊ ಹಾಗಾಗಿ ಚೈನ್ಗಳನ್ನ ಹಾಕೊಳ್ತಾಯೀನಿ ಸೊ ಒನ್ ಚೈನ್ ಟೂ ಚೈನ್ ತ್ರೀ ಫೋರ್ ಫೈವ್ ಐದು ಚೈನನ್ನು ಹಾಕಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಳ್ಬೇಕು ಅದು ಎಲ್ಲಿಗೆ ಬರುತ್ತಲ್ಲ ಏನು ನೋಡಿಕೊಂಡು ಲಾಕ್ ಮಾಡಬೇಕು ನೀವು ಫೈ ಬದಲು ಫೋರ್ ಅನ್ನಾದರೂ ಹಾಕ್ಕೊಳ್ಬೋದು ಈ ರೀತಿ ಇಟ್ಕೊಳ್ಳಿ ಅದು ನೀಟಾಗಿ ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಷ ಅಂದರೆ ಲಾಕ್ ಫ್ರೆಂಡ್ಸ್ ಇಲ್ಲಿ ಸಿಂಗಲ್ ಕ್ರೋಶ ಅಂದರೂ ಕೂಡ ಬಂದೆ ಲಾಕ್ ಅಂದರೂ ಕೂಡ ಬಂದೆ ಈ ರೀತಿ ಲಾಕ್ ಮಾಡಬೇಕು ಫೈ ಚೈನ್ ಹಾಕಿ ನಾನು ಲಾಕ್ ಮಾಡಿಕೊಂಡೆ ನಂತರ ನಾನು ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ ಸೊ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಷ ಈ ರೀತಿ ಒಂದು ಸಿಂಗಲ್ ಕ್ರೋಶನ ಮಾಡಿ ಇವಾಗ ಒಂದು ಬೀಡನ್ನ ಮುಂದೆ ಮಾಡ್ಕೊಳ್ತೀನಿ ಸೊ ಆಲ್ರೆಡಿ ತ್ರೆಡ್ಡಿಗೆ ಹಾಕ್ಕೊಂಡಿದ್ದೀವಲ್ಲ ಸೊ ಆ ಬೀಡ್ಸ್ಗಳನ್ನ ಹಾಕ್ಕೊಳ್ಬೇಕಿಲ್ಲಿ ಫಸ್ಟ್ ನಾವು ಬೀಡ್ಸನ್ನು ಮುಂದೆ ಮಾಡಿಕೊಳ್ಬೇಕು ಒಂದು ಬೀಡ್ಸನ್ನು ಇಲ್ಲಿ ಮುಂದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇಲ್ಲಿ ನಾವು ತ್ರೀ ಬೀಡ್ಸನ್ನು ಹಾಕ್ಕೊಳ್ಬೇಕು ಸೊ ಒಂದೊಂದು ಆಗಾದರೂ ಹಾಕ್ಕೊಳ್ಬೋದು ಮೂರನ್ನು ಒಟ್ಟಿಗೆ ಸೇರಿಸಾದ್ರೂ ಹಾಕ್ಕೊಳ್ಬೋದು ನಾನಿಲ್ಲಿ ಒಂದು ಬೀಡನ್ನ ಹಾಕಿ ತೋರಿಸ್ತಾ ಇದ್ದೀನಿ ನೋಡ್ತಿರ್ಬೋದು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗೆದು ಇಲ್ಲಿ ನಾವು ಬೀಡ್ಸ್ ಒಳಗಡೆಯಿಂದ ನಿಡಲ್ನ ಹಾಕಬೇಕು ಈ ರೀತಿ ಥ್ರೆಡ್ನ ಮೇಲೆತ್ತಿ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಗ್ರಿಪ್ಪಾಗಿ ಇಟ್ಕೊಂಡಿರಬೇಕು ಸೊ ಬೀಡ್ಸ್ ಒಳಗಡೆ ಈ ಬೀಡ್ ಏನಿದೆ ಅದರೊಳಗಡೆ ನಿಡಲ್ನ ಹಾಕ್ತಾಯಿನಿ ಈ ರೀತಿ ನಿಡಲ್ನ ಹಾಕಿ ಈ ಥ್ರೆಡನ್ನು ಆ ಬೀಡ್ ಒಳಗಡೆಯಿಂದ ಹೊರಗಡೆ ಪಾಸ್ ಮಾಡ್ಕೊಳ್ಬೇಕು ಈ ರೀತಿ ಸೊ ಅವಾಗದು ಆರಾಮಾಗಿ ಫ್ರೀ ಆಗಿರುತ್ತೆ ಸೊ ತ್ರೆಡ್ಡಿಗೆ ಥ್ರೆಡ್ ಒಳಗಡೆ ಹೋಗಿರುತ್ತೆ ನೋಡ್ತಿರ್ಬೋದು ಚಿಕ್ಕದು ದೊಡ್ಡದು ಮಾಡ್ಕೊಳ್ಬೋದು ನಾವು ಥ್ರೆಡ್ಡನ್ನು ನಂತರ ಇನ್ನು ಒಂದು ಎರಡು ಬೀಡ್ಸನ್ನು ಇದ್ದೀನಿ ಸೊ ಇಲ್ಲೂ ಕೂಡ ಅಷ್ಟೇ ಸೊ ಸೇಮ್ ಅದೇ ರೀತಿ ಮೂರನ್ನು ಒಟ್ಟಿಗಾದರೂ ಹಾಕ್ಕೊಳ್ಬೋದು ಒಂದೊಂದು ಬೀಡ್ಸ್ ಆದರೂ ಹಾಕ್ಕೊಳ್ಬೋದು ಈ ಥ್ರೆಡ್ಡು ಚಿಕ್ಕದು ದೊಡ್ದು ಮಾಡ್ಕೊಳ್ಬೋದು ನೋಡ್ತಿರ್ಬೋದು ನಾನು ಎಳಿತಾ ಇದ್ದೀನಿ ಮೇಲೆ ಕೆಳಗೆ ನಂತರ ಸ್ವಲ್ಪ ಥ್ರೆಡ್ನ ಮೇಲೆ ಈ ಇನ್ನೇ ಎರಡು ಬೀಡ್ಸ್ ಇದೆಯಲ್ವಾ ನಾನು ಎರಡನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ ನೀಡಲ್ ಒಳ ಸಾರಿ ಬೀಡ್ಸ್ ಒಳಗಡೆ ನೀಡಲ್ನ ಹಾಕಿ ಈ ಥ್ರೆಡ್ಡನ್ನು ಎರಡು ಬೀಡ್ಸ್ ಒಳಗಡೆ ಈ ರೀತಿ ತರಬೇಕು ನಮಗೆ ಆ ಬೀಡ್ಸ್ ಏನಿದೆ ಆ ಮೂರು ಬೀಡ್ಸು ಥ್ರೆಡ್ ಒಳಗಡೆ ಹೋಗುತ್ತೆ ಸೊ ಇದು ನಮಗೆ ಟ್ರೈಯಾಂಗಲ್ ಶೇಪಲ್ಲಿ ಬರೋಲ್ಲ ಈ ರೀತಿ ಮಾಡೋದ್ರಿಂದ ಸೊ ನೋಡ್ತಿರ್ಬೋದು ಈ ಥ್ರೆಡ್ಡು ಚಿಕ್ಕದು ದೊಡ್ಡದು ಮಾಡ್ಕೊಳ್ಬೋದು ಟೈಟಾಗಿ ನಿಮ್ಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಮಾಡ್ಕೊಳ್ಬೋದು ನಂತರ ಅದು ನೀಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ನಾನು ಬಟ್ಟೆ ಮೇಲೆ ಲಾಕ್ ಮಾಡ್ತಾ ಇದ್ದೀನಿ ಈ ರೀತಿ ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಸೊ ಆವಾಗ ಇದು ಟ್ರೈಯಂಗಲ್ ಶೇಪಲ್ಲಿ ಬರಲ್ಲ ಸ್ಟ್ರೈಟಾಗಿ ಬರ ಬರುತ್ತೆ ಇದು ಸೊ ಬೀಡ್ ಲಾಕ್ ಆದರೂ ಮಾಡ್ಬೋದು ಆ ಮೂರು ಬೀಡ್ಸ್ ಆದಮೇಲೆ ಲಾಕ್ ಥರನಾದರೂ ಮಾಡ್ಬೋದು ಹಾಗೇನಾದರೂ ಲಾಕ್ ಮಾಡ್ಕೊಳ್ಬೋದು ಈ ರೀತಿ ನಾನು ಲಾಕ್ ಮಾಡಿಕೊಂಡೆ ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತೀನಿ ಇಲ್ಲಿಂದನೇ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸೊ ಇಲ್ಲಿ ಎಂಟು ಅಥವಾ ಹತ್ತು ಚೈನ್ಗಳಾದರೂ ಹಾಕ್ಕೊಳ್ಬೋದು ನಾನು ಎಂಟು ಚೈನ್ಗಳನ್ನ ಹಾಕಿದ್ದೀನಿ ನಂತರ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ಬೇಕು ಅಂದರೆ ನಾನು ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಂಡು ಇಲ್ಲಿ ಫಸ್ಟ್ ಒಂದು ಸಿಂಗಲ್ ಕ್ರೋಶ ಕಾಣಿಸುತ್ತೆ ಸೊ ಅಲ್ಲಿ ನಾವು ಒಂದು ಸಲ ಲಾಕ್ ಮಾಡಬೇಕು ಅಂದರೆ ಸಿಂಗಲ್ ಕ್ರೋಶದ ಮೇಲೆ ಸಿಂಗಲ್ ಕ್ರೋಶ ಅಂದರೆ ಲಾಕ್ ಲಾಕ್ ಮಾಡಿದೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶ ಇದೆಯಲ್ವಾ ಹಾಗಾಗಿ ಅಲ್ಲೊಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾಯಿ ಟೂ ಟೈಮ್ಸ್ ಈ ರೀತಿ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡೆ ಎರಡು ಸಲ ಲಾಕ್ ಮಾಡಿ ನಂತರ ಈ ಎಂಟು ಚೈನ್ ಗ್ಯಾಪ್ ಏನಿದೆ ಅದರೊಳಗಡೆ ನಾನು ಮತ್ತೆ ಸಿಂಗಲ್ ಕ್ರೋಶಗಳನ್ನ ಇದ್ದೀನಿ ಸೊ ಅದರೊಳಗಡೆ ನಿಡಲ್ನ ಹಾಕಿ ಇದು ತಂದು ಸಿಂಗಲ್ ಕ್ರೋಶ ಈ ರೀತಿ ಮತ್ತು ಅದರೊಳಗಡೆನೆ ಹೋಗಿ ಥ್ರೆಡನ್ನ ತಂದು ಎರಡನೇ ಸಿಂಗಲ್ ಕ್ರೋಷನ ಮಾಡ್ತಾಯೀನಿ ಮೂರನೇ ಸಿಂಗಲ್ ಕ್ರೋಶ ಫ್ರೆಂಡ್ಸ್ ಇಲ್ಲಿ ಬೇಕಿದ್ರೆ ನೀವು ಹಾಫ್ ಡಬಲ್ ಕ್ರೋಶನ್ನು ಕೂಡ ಮಾಡ್ಕೊಳ್ಬೋದು ನಾಲ್ಕನೇ ಸಿಂಗಲ್ ಕ್ರೋಶ ಐದನೇ ಸಿಂಗಲ್ ಕ್ರೋಶ ಆರನೇ ಸಿಂಗಲ್ ಕ್ರೋಶ ನಾನಿಲ್ಲಿ ಒಟ್ಟು ಆರು ಸಿಂಗಲ್ ಕ್ರೋಶನ್ನ ಮಾಡಿಕೊಂಡೆ ಆರು ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ಸನ್ನು ಪಾಸ್ ಮಾಡಿಕೊಂಡು ಒಂದು ಬೀಡನ್ನ ಹಾಕಿ ಅದನ್ನು ಲಾಕ್ ಮಾಡಿಕೊಂಡೆ ಲಾಕ್ ಆದಮೇಲೆ ನೆಕ್ಸ್ಟು ಏನು ಚೈನ್ಗಳಿದೆ ಸೊ ಸೇಮ್ ಪ್ಲೇಸಲ್ಲೇ ಮತ್ತೆ ನಾನು ಸಿಂಗಲ್ ಕ್ರೋಶಗಳನ್ನ ಇದ್ದೀನಿ ಸೊ ಆ ಬೀಡ್ ಹಾಕೋಕ್ಕೂ ಮುಂಚೆ ಎಷ್ಟು ಸಿಂಗಲ್ ಕ್ರೋಶ ಇತ್ತೋ ಅಷ್ಟೇ ಸಿಂಗಲ್ ಕ್ರೋಶಗಳನ್ನ ಬೀಡ್ಸ್ ಆದಮೇಲೂ ಕೂಡ ನಾವು ಮಾಡ್ಕೊಳ್ತಾ ಹೋಗಬೇಕು ನಾನು ಇಲ್ಲೂ ಕೂಡ ಅಷ್ಟೇ ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತಾ ಇದೀನಿ ಈ ರೀತಿ ನೀಟಾಗಿ ಸಿಂಗಲ್ ಕ್ರೋಶಗಳನ್ನ ಮಾಡಬೇಕು ಫ್ರೆಂಡ್ಸ್ ನಿಮಗೆ ಈ ಡಿಸೈನ್ ಹಾಕೋದಕ್ಕೆ ಸಿಂಗಲ್ ಕ್ರೋಷ ಹಾಕೋಕ್ಕೆ ಬಂದರೆ ಸಾಕು ತುಂಬ ಚೆನ್ನಾಗಿ ಹಾಕ್ಕೊಳ್ಬೋದು ಸೊ ಆರು ಸಿಂಗಲ್ ಕ್ರೋಶನ್ನ ಈ ಕಡೆಯೂ ಕೂಡ ಮಾಡ್ಕೊಳ್ತಾಯಿ ನಂತರ ಕೊನೆಯಲ್ಲಿ ನಾನು ಇಲ್ಲಿ ಕೊನೆಯಲ್ಲಿ ತ್ರೀ ಬೀಟ್ಸ್ ಆದಮೇಲೆ ನಾನು ಬಟ್ಟೆ ಮೇಲೆ ಲಾಕ್ ಮಾಡಿದ್ದೆ ನೋಡಿ ಆ ಲಾಕ್ ಹಿಂದೆಯಿಂದ ಹೋಗಿ ಈ ರೀತಿ ತ್ರೆಡ್ನ ತಂದು ಮತ್ತೊಂದು ಲಾಕ್ ಮಾಡಿಕೊಂಡೆ ನಂತರ ನಾವು ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಈ ರೀತಿ ಮಾಡೋದ್ರಿಂದ ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅದ್ರ ಪಕ್ಕದಲ್ಲಿ ಇವಾಗ ನಾನು ಲಾಕ್ ಮಾಡ್ಕೊಳ್ತಾಯಿ ಸೊ ಅಲ್ಲಿಗೆ ಸಲ ಲಾಕ್ ಮಾಡಿ ನಂತರ ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡೆ ಸೊ ನಂತರ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಈ ರೀತಿ ಸಿಂಗಲ್ ಕ್ರೋಶನ ಮಾಡಿ ಇವಾಗ ನಾವು ಬೀಡ್ಸನ್ನು ಹಾಕ್ಕೊಳ್ಬೇಕು ಫ್ರೆಂಡ್ಸ್ ಆರ್ಚು ನಿಮಗೆ ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅನ್ನೋದ್ರೆ ನೀವು ಒಂದು ಹತ್ತು ಚೈನ್ಗಳನ್ನ ಹಾಕ್ಕೊಂಡ್ರೆ ಈ ಆರ್ಚ್ ಏನಿದೆ ಅದು ಇನ್ನೂ ಸ್ವಲ್ಪ ಬಿಗ್ ಸೈಜಲ್ಲಿ ಬರುತ್ತೆ ಅಂದರೆ ಲೆಂತಿಯಾಗಿ ಬರುತ್ತೆ ಕೆಳಗಡೆ ಇವಾಗ ನಾನು ಬೀಡ್ಸನ್ನು ಹಾಕ್ಕೊಳ್ತಾಯಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿದೆ ಸಾರಿ ಫಸ್ಟ್ ಬೀಡ್ಸನ್ನು ಮುಂದೆ ಪಾಸ್ ಮಾಡ್ಕೊಳ್ಳೋಣ ಒಂದು ತ್ರೀ ಬೀಡ್ಸನ್ನು ಮುಂದೆ ಪಾಸ್ ಮಾಡಿಕೊಂಡು ಥ್ರೆಡ್ನ ಈ ರೀತಿ ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗೆದು ಆ ತ್ರೀ ಬೀಡ್ಸಲ್ಲೂ ಒಟ್ಟಿಗೆ ನಾನು ನಿಡಲ್ನ ಫ್ರೆಂಡ್ಸ್ ಇಲ್ಲಿ ಸೊ ನಿಮಗೆ ಅಭ್ಯಾಸ ಇಲ್ಲ ಫಸ್ಟ್ ಟೈಮ್ ಮಾಡ್ತಿರೋದು ಅನ್ನೋದಾದರೆ ಒಂದೊಂದೇ ಬೀಡ್ನ ಹಾಕ್ಕೊಳ್ಬೋದು ನಾನು ತ್ರೀ ಬೀಡ್ಸ್ ಒಳಗಡೆ ಒಂದೇ ಸಲ ನಿಡಲ್ನ ಹಾಕಿ ಥ್ರೆಡ್ಡನ್ನು ಹೇಳ್ಕೊಳ್ತಾಯೀನಿ ಈ ರೀತಿ ಹೇಳ್ಕೊಳ್ಬೇಕು ನಿಮಗೆ ಒಂದೇ ಸಲ ಎಳೆಯಕ್ಕೆ ಆಗೋದಿಲ್ಲ ಅಂದರೆ ಸೊ ಒಂದು ಬೀಡ್ಸ್ ಎರಡು ಎರಡು ಬೀಡ್ಸ್ ಮೂರು ಬೀಡ್ಸ್ ಈ ರೀತಿಯಾಗಿ ಥ್ರೆಡನ್ನು ಹೇಳ್ಕೊಳ್ಳಿ ನಂತರ ಅದು ನೀಟಾಗಿ ಆ ಥ್ರೆಡ್ ಒಳಗಡೆ ಹೋಗುತ್ತೆ ಆವಾಗ ಅದು ಟ್ರಯಂಗಲ್ ಶೇಪಲ್ಲಿ ಬರೋಲ್ಲ ಹಾಗಾಗಿ ನಾನು ಈ ರೀತಿ ಇದ್ದೀನಿ ನಂತರ ನಾನು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯಿ ಅಥವಾ ನೀವು ಲಾಕ್ ಮಾಡಿಕೊಂಡು ಕೂಡ ಬಟ್ಟೆ ಮೇಲೆ ಲಾಕ್ ಮಾಡ್ಬೋದು ಸೊ ನಾನು ಏನು ಬಟ್ಟೆ ಮೇಲೆ ಲಾ ಡೈರೆಕ್ಟಾಗಿ ಬಟ್ಟೆ ಮೇಲೆ ಲಾಕ್ ಮಾಡ್ಕೊಳ್ತಾಯಿ ಲಾಕ್ ಮಾಡ್ಕೊಳ್ತಾ ಇಲ್ಲ ಎಲ್ಲ ಬೀಡ್ಸನ್ನು ಸೇರಿಸಿ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ ಈ ರೀತಿ ನಮ್ಮ ಬಟ್ಟೆ ಮೇಲೆ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಎಂಟು ಚೈನ್ಗಳನ್ನ ಹಾಕ್ಕೊಳ್ತಾಯಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಚೈನ್ಗಳನ್ನ ಹಾಕಿ ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಳ್ತೀನಿ ಸೊ ಈ ರೀತಿ ಹಿಂದೆ ತಿರುಗಿಸ್ಕೊಂಡು ಇಲ್ಲಿ ಬೀಡ್ಸ್ಗಿಂತ ಮುಂಚೆ ಸಿಂಗಲ್ ಕ್ರೋಶ್ ಆಯಿತು ನೋಡಿ ಎಕ್ಸ್ಟ್ರಾ ಒಂದು ಸಿಂಗಲ್ ಕ್ರೋಶನ್ನು ಮಾಡ್ಕೊಂಡವಲ್ಲ ಆ ಸಿಂಗಲ್ ಕ್ರೋಶ್ ಮೇಲೆ ಮತ್ತೆ ಸಿಂಗಲ್ ಕ್ರೋಶನ್ನು ಮಾಡ್ತಾಯಿದ್ದೀನಿ ನಂತರ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶ ಇದೆ ಅಂದರೆ ಫಸ್ಟ್ ಒಂದು ಆರ್ಚದ್ದೇ ಎಕ್ಸ್ಟ್ರಾ ಸಲ ನಾವು ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡ ನೋಡಿ ಒಂದು ಲಾಕ್ ಆದಮೇಲೆ ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡ್ವಲ್ಲ ಆ ಸಿಂಗಲ್ ಕ್ರೋಶಕ್ಕೂ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಈ ರೀತಿ ಮಾಡಿ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಬಟ್ಟೆಯನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾನಿಲ್ಲಿ ಈ ಎಂಟು ಚೈನ್ ಗ್ಯಾಪ್ ಏನಿದೆ ಅದರೊಳಗಡೆ ಸಿಂಗಲ್ ಕ್ರೋಶನ ಮಾಡ್ತಾಯೀನಿ ಈ ರೀತಿ ಸಿಂಗಲ್ ಕ್ರೋಶಗಳನ್ನ ಮಾಡಬೇಕು ಸೊ ಫಸ್ಟ್ ಒನ್ ಆರ್ಚಲ್ಲಿ ನಾನು ಒಟ್ಟು ಆರು ಸಿಂಗಲ್ ಕ್ರೋಶ ಮಾಡಿದ್ದೆ ಆ ಬೀಡ್ನ ಹಾಕೋಕ್ಕೂ ಮುಂಚೆ ಇಲ್ಲೂ ಕೂಡ ಅಷ್ಟೇ ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ಈ ಡಿಸೈನ ನಾವು ಒನ್ ಅವರೊಳಗೆ ಕಂಪ್ಲೀಟ್ ಮಾಡ್ಕೊಳ್ಬೋದು ಸೊ ಇದರಲ್ಲಿ ಕುಚ್ಚು ಸ್ವಲ್ಪ ದೂರ ದೂರ ಬರುತ್ತೆ ಹಾಗಾಗಿ ಒಟ್ಟು ಆರು ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಒಂದು ಬೀಡ್ನ ನಾನು ಮುಂದೆ ಮಾಡ್ಕೊಳ್ತೀನಿ ಸೊ ವಿತೌಟ್ ಬೀಡ್ಸ್ ಆದರೂ ಕೂಡ ಮಾಡ್ಕೊಳ್ಬೋದು ಬೇಕಿದ್ರೆ ನೀವು ಒಂದು ಬೀಡನ್ನ ಮುಂದೆ ಮಾಡಿಕೊಂಡು ಅದನ್ನು ಲಾಕ್ ಮಾಡ್ಕೊಳ್ತಾ ಇದೀನಿ ಈ ರೀತಿ ಲಾಕ್ ಮಾಡಿ ನಂತರ ಸೇಮ್ ಪ್ಲೇಸ್ ಆ ಎಂಟು ಚೈನ್ ಗ್ಯಾಪ್ ಏನಿದೆ ಅದರೊಳಗಡೆ ಸಿಂಗಲ್ ಕ್ರೋಶ್ ಮಾಡೋದು ಸೊ ಬೀಡನ್ನ ಮುಂದೆ ಮಾಡಿಕೊಂಡು ಅದನ್ನು ಲಾಕ್ ಮಾಡಿ ಮತ್ತೆ ನಾನು ಆರು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾ ಇದೀನಿ ಸೊ ತುಂಬಾ ಕ್ಯೂಟಾಗಿ ಬರುತ್ತೆ ಫ್ರೆಂಡ್ಸ್ ಕಾಟನ್ ಸೀರೆಗಳಿಗೆ ಸಿಂಪಲ್ ಸೀರೆಗಳಿಗೆ ರೇಷ್ಮೆ ಸೀರೆಗಳಿಗೂ ಕೂಡ ಹಾಕ್ಕೊಳ್ಬೋದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಾನಿಲ್ಲಿ ಬೇಸ್ಲೈನಲ್ಲಿ ಅಂದರೆ ಸ್ಟಾರ್ಟಿಂಗು ತ್ರೀ ಬೀಡ್ಸನ್ನು ಹಾಕ್ಕೊಳ್ತೀನಲ್ವಾ ಅಲ್ಲಿ ನೀವು ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಅಂದರೆ ಎರಡು ಬಿಗ್ ಸೈಜ್ ಬೀಡ್ ಸಾರಿ ಒಂದು ಬಿಗ್ ಸೈಜ್ ಬೀಡ್ಸು ಎರ ಎರಡು ಸೈಡು ಒಂದೊಂದು ಸ್ಮಾಲ್ ಸೈಜ್ ಬೀಡ್ಸ್ ಈ ರೀತಿನಾದರೂ ಹಾಕ್ಕೊಳ್ಬೋದು ಸೊ ಮಿಕ್ಸಲ್ಲಿ ಹಾಕ್ಕೊಳ್ಬೋದು ಸೊ ಚೇಂಜಸ್ ಮಾಡ್ಕೊಳ್ಬೋದು ಈಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಕೊನೆವರೆಗೂ ನೋಡಿ ನಿಮಗೇ ಅರ್ಥ ಆಗುತ್ತೆ ಹೇಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸೊ ಇಲ್ಲಿ ನಾನು ಲಾಕಿಂದೆ ಸಲ ಲಾಕ್ ಮಾಡಿಕೊಂಡೆ ನಂತರ ಬಟ್ಟೆ ಮೇಲೆ ಲಾಕ್ ಮಾಡ್ಕೊಳ್ತಾ ಇದೀನಿ ನಂತರ ನಾನಿವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಇಲ್ಲಿ ನಾನು ಎರಡು ಆರ್ಚ್ ಆದಮೇಲೆ ಒಂದು ಕುಚ್ಚು ಬರೋ ರೀತಿ ಮಾಡ್ಕೊಳ್ತಾ ಇದ್ದೀನಿ ಹಾಗಾಗಿ ಒನ್ ಚೈನ್ ಟೂ ಚೈನ್ ತ್ರೀ ಫೋರ್ ಫೈವ್ ಒಟ್ಟು ಐದು ಚೈನನ್ನು ಹಾಕ್ಕೊಳ್ಬೇಕು ಐದು ಚೈನನ್ನು ಹಾಕಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತಲ್ಲಿಗೆ ನೋಡಿಕೊಂಡು ಲಾಕ್ ಇದೀನಿ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತೀನಿ ಈ ರೀತಿ ಅದ್ರ ಪಕ್ ಅದ್ರ ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್ ನಂತರ ತ್ರೀ ಬೀಡ್ಸನ್ನು ಮುಂದೆ ಮಾಡ್ಕೊಳ್ತೀನಿ ತ್ರೀ ಬೀಡ್ಸನ್ನು ಮುಂದೆ ಮಾಡಿಕೊಂಡು ಇಲ್ಲಿ ಥ್ರೆಡ್ನ ಮೇಲೆತ್ತಿ ಆ ತ್ರೀ ಬೀಡ್ಸ್ ಒಳಗಡೆ ಒಟ್ಟಿಗೆ ನಾನು ನಿಡಲನ್ನ ಹಾಕ್ತಾಯೀನಿ ಈ ರೀತಿ ಒಟ್ಟಿಗೆ ಆ ತ್ರೀ ಬೀಡ್ಸ್ ಒಳಗಡೆನೂ ಕೂಡ ನಾವು ನಿಡಲ್ನ ಹಾಕೊಳ್ಬೋದು ಸೊ ಇದಕ್ಕಿಂತ ನೀವು ಸ್ಮಾಲ್ ಸೈಜ್ ಬೀಡ್ಸ್ ಆದರೂ ತೊಗೊಳ್ಬೋದು ಈ ರೀತಿ ನಿಡಲ್ನ ಹಾಕಿ ಈ ಥ್ರೆಡ್ ಇರುತ್ತಲ್ವ ಅದನ್ನು ಅದರೊಳಗಡೆ ಪಾಸ್ ಮಾಡ್ಕೊಳ್ತೀನಿ ಅಂದರೆ ಮೇಲೆ ಹೇಳ್ಕೊಳ್ಬೇಕು ಈ ಬೀಡ್ಸ್ ಏನಿದೆ ಅದು ಹಿಂದೆ ಇರೋ ಹಿಂದೆ ಇರುವಂಥ ಥ್ರೆಡ್ನಲ್ಲಿ ಹೋಗುತ್ತೆ ಸೊ ನೋಡ್ತಿರ್ಬೋದು ಮೇಲೆ ಕೆಳಗೆ ಆರಾಮಾಗಿ ಮಾಡ್ಕೊಳ್ಬೋದು ನಮ್ಗೆ ಎಷ್ಟು ಬೇಕೋ ಅಷ್ಟು ಥ್ರೆಡ್ಡನ್ನು ಹೇಳ್ಕೊಳ್ಬೋದು ಆವಾಗ ಟೈಟ್ ಆಗುತ್ತೆ ಸೊ ನೋಡ್ತಿರ್ಬೋದು ಈ ರೀತಿ ಟೈಟ್ ಆಗುತ್ತೆ ಲೂಸ್ ಆಗೂ ಬೇಕಿದ್ರೆ ಮಾಡ್ಕೊಳ್ಬೋದು ಟೈಟಾಗೂ ಕೂಡ ಮಾಡ್ಕೊಳ್ಬೋದು ನಂತರ ಅದು ಬಟ್ಟೆಗೆ ನೀಟಾಗಿ ಇಟ್ಕೊಂಡು ಲಾಕ್ ಇದೀನಿ ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಲಾಕ್ ಆದ್ಮೇಲೆ ಇವಾಗ ಎಂಟು ಚೈನ್ಗಳನ್ನ ಹಾಕ್ಕೊಳ್ತೀನಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ನಂತರ ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಳ್ಬೇಕು ಹಿಂದೆ ತಿರುಗಿಸ್ಕೊಂಡು ನಾವು ಇಲ್ಲಿ ಎರಡು ಸಲ ಸಿಂಗಲ್ ಕ್ರೋಷನ ಮಾಡಬೇಕಾಗುತ್ತೆ ಸೊ ಫಸ್ಟ್ ಒನ್ ಸಿಂಗಲ್ ಕ್ರೋಶಕ್ಕೆ ಸಿಂಗಲ್ ಕ್ರೋಶ ನಂತರ ಇನ್ನೂ ಒಂದು ಸಿಂಗಲ್ ಕ್ರೋಶ ಇರುತ್ತೆ ಅಲ್ವಾ ಫ್ರೆಂಡ್ಸ್ ಫೈವ್ ಚೈನ್ ನಾವು ಲಾಕ್ ಮಾಡಿರುವಂಥದ್ದು ಸೊ ಅಲ್ಲೂ ಕೂಡ ಸಿಂಗಲ್ ಕ್ರೋಶ ಇವಾಗ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾವು ಈ ಎಂಟು ಚೈನ್ ಗ್ಯಾಪಲ್ಲಿ ಆರು ಸಲ ಸಿಂಗಲ್ ಕ್ರೋಶನ್ನು ಮಾಡಬೇಕು ನೀವು ಇದಕ್ಕಿಂತ ಎಂಟು ಚೈನ್ ಬದಲು ಹತ್ತು ಚೈನನ್ನು ತಗೊಂಡಿದ್ರೆ ಒಂದು ಎಂಟೆಂಟು ಸಲ ಮಾಡ್ಕೊಳ್ಬೋದು ಸೊ ನೋಡಿಕೊಂಡು ಹಾಕೊಳ್ಳಿ ಫಸ್ಟ್ ಒನ್ ಆರ್ಚ್ ಮಾಡಬೇಕಿದ್ರೇ ಗೊತ್ತಾಗ್ಬಿಡುತ್ತೆ ಅಲ್ಲಿ ಸಿ ಎಷ್ಟು ಸಿಂಗಲ್ ಕ್ರೋಶ ಬಂದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ ಸೊ ಅಷ್ಟನ್ನು ಹಾಕ್ಕೊಂಡು ಮಧ್ಯೆ ಬೀಡ್ಸನ್ನು ಹಾಕೊಳ್ಳಿ ಇವಾಗ ಇಲ್ಲಿ ನಾನು ಆರು ಸಿಂಗಲ್ ಕ್ರಶ್ ಆಯಿತು ಒಂದು ಬೀಡನ್ನ ಮುಂದೆ ಮಾಡಿಕೊಂಡು ಅದನ್ನು ಲಾಕ್ ಮಾಡಿಕೊಂಡು ಇದೀನಿ ಅಥವಾ ನಿಡಲಿಂದ ತೆಗೆದಾದರೂ ನೀವು ಹಾಕ್ಕೊಳ್ಬೋದು ಅಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೀಡ್ಸ್ ಇರುತ್ತಲ್ವಾ ಸೊ ಅದನ್ನಾದರೂ ಆ್ಯಡ್ ಮಾಡ್ಕೊಳ್ಬೋದು ಈ ಬೀಡ್ಸನ್ನೇ ನಾವು ಲಾಕ್ ಮಾಡಿಕೊಂಡಾದರೂ ಹಾಕ್ಕೊಳ್ಬೋದು ಈ ರೀತಿ ಬೀಡ್ ಲಾಕ್ ಮಾಡಿ ನಂತರ ಎಂಟು ಚೈನ್ ಗ್ಯಾಪ್ ಏನಿದೆ ಅದರೊಳಗಡೆ ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ತಾ ಇದೀನಿ ಇಲ್ಲೂ ಕೂಡ ಅಷ್ಟೇ ಆರು ಸಿಂಗಲ್ ಕ್ರೋಶನ್ನು ಇದ್ದೀನಿ ಆರು ಸಲ ಸಿಂಗಲ್ ಕ್ರೋಶನ್ನು ಮಾಡಬೇಕು ನೀಟಾಗಿ ಆರು ಸಲ ಸಿಂಗಲ್ ಕ್ರೋಶನ್ನ ಮಾಡಿ ಈ ಲಾಕ್ ಹಿಂದೆಯಿಂದ ಒಂದು ಸಲ ನಾನು ಲಾಕ್ ಮಾಡ್ಕೊಳ್ತೀನಿ ಈ ರೀತಿನ ಮಾಡೋದ್ರಿಂದ ಫಿನಿಶಿಂಗ್ ಬರುತ್ತೆ ಡೈರೆಕ್ಟಾಗಿ ಆಗೇನಾದರೂ ಮಾಡ್ಕೊಳ್ಬೋದು ಫ್ರೆಂಡ್ಸ್ ಸೊ ನಾನು ಹಾಗೆ ಮಾಡಿ ನೋಡಿದೆ ಬಟ್ ಅಷ್ಟು ನೀಟಾಗಿ ಬರಲಿಲ್ಲ ಆ ಕಾರಣಕ್ಕೆ ಈ ರೀತಿ ಸಲ ಲಾಕ್ ಮಾಡಿ ನಂತರ ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡೆ ನಂತರ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾಯಿ ಇನ್ನೂ ಒಂದು ಆರ್ಚನ್ನು ಮಾಡ್ಕೊಳ್ಬೇಕಲ್ವಾ ಸೊ ಇಲ್ಲಿ ನಾನು ಬಂದು ಎರಡು ಆರ್ಚು ಒಂದು ಕುಚ್ಚು ಆ ರೀತಿ ಮಾಡ್ಕೊಳ್ತಾಯೀನಿ ಸೊ ಈ ರೀತಿ ಬ ಈ ರೀತಿ ಬರುತ್ತೆ ಎರಡು ಆರ್ಚ್ ಬರುತ್ತೆ ಒಂದು ಕುಚ್ಚು ಬರುತ್ತೆ ಅಥವಾ ನಿಮಗೆ ಒಂದು ಕುಚ್ಚು ಒಂದು ಆರ್ಚ್ ಬೇಕು ಅನ್ನೋದಾದರೂ ಕೂಡ ಮಾಡ್ಕೊಳ್ಬೋದು ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ ಫ್ರೆಂಡ್ಸ್ ನೋಡ್ತಿರ್ಬೋದು ತುಂಬಾ ನೀಟಾಗಿ ಬಂದಿದೆ ಸೊ ಕೊನೆಯಲ್ಲೂ ಕೂಡ ನಾನು ಎರಡು ಆರ್ಚ್ ಆಗಿದೆ ನಂತರ ಇಲ್ಲಿ ಫೈ ಚೈನ್ನ ಹಾಕಿ ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿ ಇವಾಗ ಒಂದೆರಡು ಸಿ ಎಕ್ಸ್ಟ್ರಾ ಚೈನ್ಗಳನ್ನ ಇದೀನಿ ನಂತರ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ತೀನಿ ಥ್ರೆಡ್ಡನ್ನು ಕಟ್ ಮಾಡಿ ನೀಡಲ್ಲ ನಮ್ಮ ಸೈಡ್ ಹೇಳ್ಕೊಂಡ್ರೆ ಅದು ಆವಾಗ ಟೈಟಾಗಿ ಕೂರುತ್ತೆ ಸೊ ಎಕ್ಸ್ಟ್ರಾ ಥ್ರೆಡನ್ನು ಕುಚ್ಚನ್ನು ಸೇರಿಸ್ ಕುಚ್ಚನ್ನು ಕಟ್ಟಬೇಕಿದ್ರೆ ಸೇರಿಸ್ಕೊಂಡು ಕಟ್ಕೊಳ್ಳಿ ಅಥವಾ ಹಿಂದೆ ಗಮ್ ಹಾಕಿ ಅಂಟಿಸ್ಕೊಳ್ಬೋದು ಸೊ ಈ ರೀತಿ ಡಿಸೈನ್ ಬಂದಿದೆ ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು ಒನ್ ಒಳಗೆ ಈ ಡಿಸೈನ ಕಂಪ್ಲೀಟ್ ಮಾಡ್ಕೊಳ್ಬೋದು ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡ್ತಿರ್ಬೋದು ಫಿನಿಶಿಂಗ್ ಅಂತೂ ಸೂಪರಾಗಿ ಬರುತ್ತೆ ಸೊ ಇಲ್ಲಿ ಬೀಡ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಬೋದು ನಿಮ್ಗೆ ಯಾವ ಸೈಜ್ ಬೀಡ್ಸ್ ಬೇಕೋ ಆ ಸೈಜ್ ಬೀಡ್ಸನ್ನು ಹಾಕ್ಕೊಳ್ಬೋದು ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿದ್ದೀನಿ ನೋಡ್ತಿರ್ಬೋದು ತುಂಬಾ ನೀಟಾಗಿ ಫಿನಿಷಿಂಗ್ ಬಂದಿದೆ ಫ್ರೆಂಡ್ಸ್ ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೇನೇ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸೊ ಇವಾಗ ವರ್ಕ್ ಕಲಿತಾ ಇರೋರು ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು ತುಂಬ ಈಸಿ ಡಿಸೈನ್ ಫ್ರೆಂಡ್ಸ್ ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ ಎಲ್ಲ ರೀತಿ ಸೀರೆಗಳಿಗೂ ಕೂಡ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಂದೇ ಸ್ಟೆಪ್ಪಲ್ಲಿ ಈ ರೀತಿ ಬ್ರೈಡಲ್ ಡಿಸೈನ್ನ ಹಾಕ್ಕೊಳ್ಬೋದು ಫ್ರೆಂಡ್ಸ್ ನೀವು ಏನಾದರೂ ಬಿಗಿನರ್ಸ್ ಆಗಿದರೆ ಒಮ್ಮೆ ಟ್ರೈ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು